Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಕರ್ನಾಟಕದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಯಾವ ಸ್ಥಳದಲ್ಲಿದೆ? ಆಯ್ಕೆಗಳು: ಮಂಗಳೂರು, ಮಡಿಕೇರಿ, ಬೀದರ್, ಬಿಜಾಪುರ್. ಸರಿಯಾದ ಉತ್ತರ ಬಿಜಾಪುರ್. ಭೂತಾನ್ ದೇಶದ ರಾಜಧಾನಿ ಯಾವುದು? ಆಯ್ಕೆಗಳು: ಮಾಲೆ, ಕಠ್ಮಂಡು, ಥಿಂಪು, ಕೊಲಂಬೊ. ಸರಿಯಾದ ಉತ್ತರ ಥಿಂಪು. ಭಾರತದ ಯಾವ ಸ್ಮಾರಕವನ್ನು ಕುರಿತು ರವೀಂದ್ರನಾಥ್ ಟ್ಯಾಗೋರ್ ಚಿರಂತನತೆಯ ಕೆನ್ನೆ ಮೇಲಿನ ಬಿಂದು ಎಂದಿದ್ದಾರೆ? ಆಯ್ಕೆಗಳು: ವಿಕ್ಟೋರಿಯಾ ಮೆಮೋರಿಯಲ್, ತಾಜ್ ಮಹಲ್, ಜಂತರ್ ಮಂತರ್, ಹುಮಾಯೂನನ ಗೋರಿ. ಸರಿಯಾದ ಉತ್ತರ ತಾಜ್ ಮಹಲ್. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ನ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: Geneva, New York, Washington D C, Vienna. ಸರಿಯಾದ ಉತ್ತರ ವಾಷಿಂಗ್ಟನ್ ಡಿಸಿ. ದೇಶದ ಮೊದಲ ಮಹಿಳಾ ಅಂಚೆ ಕಚೇರಿ ಪ್ರಾರಂಭವಾದದ್ದು? ಆಯ್ಕೆಗಳು: ಕೋಲ್ಕತ್ತಾ, ಮುಂಬೈ, ನವದೆಹಲಿ, ಚೆನ್ನೈ. ಸರಿಯಾದ ಉತ್ತರ ನವದೆಹಲಿ. ಕೆಳಗೆ ನೀಡಿರುವ ಆಕ್ಸೈಡ್ನಿಂದ ಆದ ಯಾವ ನೀರಿನ ದ್ರಾವಣವು ನೀಲಿ ಲಿಟ್ಮಸ್ ಅನ್ನು ಕೆಂಪು ಲಿಟ್ಮಸ್ ಆಗಿ ಪರಿವರ್ತಿಸುತ್ತದೆ? ಆಯ್ಕೆಗಳು: ಕಬ್ಬಿಣದ oxide, magnesium oxide, sulphur dioxide, copper oxide. ಸರಿಯಾದ ಉತ್ತರ ಸಲ್ಫರ್ ಡೈಆಕ್ಸೈಡ್.
ಕಪ್ಪೆ ಮತ್ತು ಎರೆಹುಳುಗಳು ಅವುಗಳ ಚರ್ಮದ ಸಹಾಯದಿಂದ ಉಸಿರಾಡುತ್ತದೆ ಏಕೆಂದರೆ ಎರಡು ಜೀವಿಗಳ ಚರ್ಮವು. ಆಯ್ಕೆಗಳು: ಒಣಗಿದ ಮತ್ತು ಜಿಗುಟಾಗಿದೆ, ಹಸಿ ಮತ್ತು ಒರಟಾಗಿದೆ, ಹಸಿ ಮತ್ತು ಜಿಗುಟಾಗಿದೆ, ಒಣಗಿದ ಮತ್ತು ಒರಟಾಗಿದೆ. ಸರಿಯಾದ ಉತ್ತರ ಹಸಿ ಮತ್ತು ಒರಟಾಗಿದೆ. ಪ್ರಯೋಗಶಾಲೆಯಲ್ಲಿ ಮೊಟ್ಟಮೊದಲ ಬಾರಿಗೆ ತಯಾರಿಸಲ್ಪಟ್ಟ ಸಾವಯವ ಸಂಯುಕ್ತ. ಆಯ್ಕೆಗಳು: ಸಿಟ್ರಿಕ್ ಆಮ್ಲ, ಫಾರ್ಮಿಕ್ ಆಮ್ಲ, ಲ್ಯಾಕ್ಟೋಸ್, ಯೂರಿಯಾ. ಸರಿಯಾದ ಉತ್ತರ ಯೂರಿಯಾ. ಹಾರುವ ಹಕ್ಕಿ ನ್ಯೂಟನನ ಯಾವ ನಿಯಮ ಹೊಂದಿಕೆ ಆಗುತ್ತದೆ? ಆಯ್ಕೆಗಳು: ಮೊದಲನೇ ನಿಯಮ, ಎರಡನೇ ನಿಯಮ, ಚಲನೆಯ ಮೂರನೇ ನಿಯಮ, ಎರಡು ಮತ್ತು ಮೂರನೇ ನಿಯಮ. ಸರಿಯಾದ ಉತ್ತರ ಚಲನೆಯ ಮೂರನೇ ನಿಯಮ. ಉಪಗ್ರಹ ನೌಕೆಯಲ್ಲಿರುವ ಗಗನಯಾತ್ರಿ ಆಕಾಶವನ್ನು ನೋಡಿದಾಗ ಕಾಣುವ ಬಣ್ಣ ಯಾವುದು? ಆಯ್ಕೆಗಳು: ಕೆಂಪು, ಆಕಾಶ ನೀಲಿ, ಕಡು ನೀಲಿ, ಕಪ್ಪು. ಸರಿಯಾದ ಉತ್ತರ ಕಪ್ಪು. ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪಿಸಿದ ದಿವಾನ ಯಾರು? ಆಯ್ಕೆಗಳು: Poornaiah, Sir M Visvesvaraya, Rangacharlu, Seshadri Iyer. ಸರಿಯಾದ ಉತ್ತರ Seshadri Iyer. House of Lords ಇದು ಯಾವ ದೇಶದ ಸಂಸತ್ತಿನ ಮೇಲ್ಮನೆಯಾಗಿದೆ? ಆಯ್ಕೆಗಳು: ಜರ್ಮನಿ, ಜಪಾನ್, ಚೀನಾ, ಇಂಗ್ಲೆಂಡ್. ಸರಿಯಾದ ಉತ್ತರ ಇಂಗ್ಲೆಂಡ್. ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು? ಆಯ್ಕೆಗಳು: ಮೂವತ್ತೈದು ವರ್ಷ, ನಲವತ್ತು ವರ್ಷ, ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷ. ಸರಿಯಾದ ಉತ್ತರ ಮೂವತ್ತೈದು ವರ್ಷ.
ಯಾವುದು ಸಂವಿಧಾನದ ರಕ್ಷಕ ಎನಿಸಿಕೊಂಡಿದೆ? ಆಯ್ಕೆಗಳು: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಯಾವುದೂ ಅಲ್ಲ. ಸರಿಯಾದ ಉತ್ತರ ನ್ಯಾಯಾಂಗ. ಯಾವ ನದಿಯ ಮುಖಜ ಭೂಮಿಯಲ್ಲಿರುವ ಕಾಡುಗಳನ್ನು ಸುಂದರ್ಬನ್ಸ್ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಗಂಗಾ, ಸಿಂಧೂ, ಬ್ರಹ್ಮಪುತ್ರ, ಸಟ್ಲೆಜ್. ಸರಿಯಾದ ಉತ್ತರ ಗಂಗಾ. ಸೌರಾಷ್ಟ್ರದ ಗಿರ್ ಕಾಡುಗಳು ಯಾವ ಪ್ರಾಣಿ ವಾಸಸ್ಥಾನಕ್ಕೆ ಹೆಸರಾಗಿದೆ? ಆಯ್ಕೆಗಳು: ಹುಲಿ, ಸಿಂಹ, ಪಾಂಡಾ, ಲಂಗೂರ. ಸರಿಯಾದ ಉತ್ತರ ಸಿಂಹ. ಭಾರತದ ರಾಷ್ಟ್ರೀಯ ಆದಾಯ ಮಾಪನದ ಮೊದಲ ಪ್ರಯತ್ನ ಕೈಗೊಂಡವರು? ಆಯ್ಕೆಗಳು: V K R Rao, Abdul Aziz, M Govindarao, Hanumantharao. ಸರಿಯಾದ ಉತ್ತರ ವಿ ಕೆ ಆರ್ ರಾವ್. ಬ್ರಿಟಿಷರು ಭಾರತದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ಟಿಕೊಂಡಿದ್ದು ಎಲ್ಲಿ? ಆಯ್ಕೆಗಳು: ಚೆನ್ನೈ ಬಳಿ, ಕೋಲ್ಕತ್ತಾ ಬಳಿ, ನಾಗಪಟ್ಟಣದಲ್ಲಿ, ಬಲಸೋರಿನಲ್ಲಿ. ಸರಿಯಾದ ಉತ್ತರ ಕೋಲ್ಕತ್ತಾ ಬಳಿ. ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು? ಆಯ್ಕೆಗಳು: ಗಿರೀಶ ಕಾರ್ನಾಡ್, ಟಿ ಪಿ ಕೈಲಾಸಂ, ಚಂದ್ರಶೇಖರ್ ಕಂಬಾರ್, ಸುಬ್ಬಣ್ಣ. ಸರಿಯಾದ ಉತ್ತರ ಚಂದ್ರಶೇಖರ್ ಕಂಬಾರ್. ಕೆಳಗಿನ ಯಾವುದನ್ನು ಗ್ರೀನ್ ಗೋಲ್ಡ್ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಬಿದಿರು, ಬಿಳಿ ಚಿನ್ನ, ಕಪ್ಪು ಚಿನ್ನ, ಚಿನ್ನದ ಎಳೆ. ಸರಿಯಾದ ಉತ್ತರ ಬಿದಿರು. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ತಪ್ಪದೇ ನೋಡಿ, ಸಪೋರ್ಟ್ ಮಾಡಿ. Thanks for watching.